ಏನು ಯಾರು ಕಾಣದ ಬಿಡಲ್ಲ, ಏನು ಒಳಗೇನು ಮಾತಾಡಂಗವ್ರಲ್ಲಪ್ಪ. ಈ ಸಂಬಂಧ ಎಲ್ಲಿ ಕುದ್ರು ಬಿದ್ರುಕೊಂಡ್ಬಿಟ್ಟದ ಹೆಂಗಪ್ಪ? ನಾನು ಬೇರೆ ಹುಡುಗಿನ ನನ್ನ ಮಗಳ ಮಗನಿಗೆ ಮಾಡೋಣ ಅಂತಿದ್ದೀನಿ. ಇಲ್ಲಿ ನೋಡಿದ್ರೆ ಯಾರೋ ಬಂದ್ಬಿಟ್ಟವ್ರಲ್ಲ ಹೆಣ್ಣು ನೋಡಕ್ಕೆ. ಅಯ್ಯೋ ತಾಯಮ್ಮ ಬೇರೆ ಜಗಳ ಆಡ್ ಕಳ್ಸದ್ಲು. ನಾನು ಬಂದ್ ಕೆಲಸ ಆದತ್ತ ಹೆಂಗೋ ಕಾಣಲ್ಲ. ಒಳಗೆ ಹೋಗಿ ನೋಡನಿ, ಬೇಡ ಸುಮ್ಮನಿರು. ದಾರಿಲಿ ಹೋಗೋಣಗ ಗಣ್ಣವ್ರಿಗೆ ಚೆನ್ನಾಗಿ ಎಲ್ಲ ಹೇಳ್ಬಿಡ್ಬೇಕು, ಅದು ಇದು ಹಂಗೆ ಹುಡುಗಿ ಹಿಂಗೆ ಹುಡುಗಿ, ಹುಡುಗಿ ಸರಿ ಇಲ್ಲ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಸಂಬಂಧ ಕಿತ್ತಕನ. ಸರಿ ದಾರಿಲೇ ಕಾಯ್ಬೇಕು, ಆವಾಗಲೇ ಸಂಬಂಧ ಕಿತ್ತಕ್ಕಾಗದ್ ನಾನು. ಇದ್ಯಾಕಮ್ಮ ಕಣಮ್ಮ ಹಿಂಗ್ ನಿಂತಿದ್ಯಲ್ಲ? ಓ ಏನಿಲ್ಲ ಕಣಮ್ಮ, ಇಲ್ಲೇ ನಮ್ ಗತ್ತಕೋಯ್ತಾ ಇದ್ದೆ, ಯಾರು ವಿಶ್ವಂತರ ಚಪ್ಪಲಿ ಕಂಡ್ವಲ್ಲ ಯಾರು ಅಂತ ಇಣಕ್ ನೋಡ್ದೆ ಅಷ್ಟೇ ಕಣಮ್ಮ. ಗದ್ದೆ ತಗೋಬೇಕು ಹೋಯ್ತೀನಿ ನಾನು. ಹಂಗಾರೆ ಸುಮ್ಮನೆ ಇಣಕ್ ನೋಡಲ್ವಲ್ಲ ನೀನು? ಯಾಕಮ್ಮ ಏನ್ ಬೇಕಮ್ಮ ಹೇಳಮ್ಮ? ಓ ಏನಿಲ್ಲ ಕಣೆ ಮಗ, ಹಂಗೆ ಚಪ್ಪಲಿ ಕಂಡ್ವಲ್ಲ ಯಾರು ಏನು ಅಂತ ನೋಡ್ದೆ ಕಣವ ಅಷ್ಟೇ. ಯಾರು ಅಷ್ಟೊಂಥರ ಜನ ಅವರಲ್ಲ ಒಳಗೆ? ಈ ಗಣ್ಣವ್ರು ಬಂದವ್ರೆ, ಅವಳಿಗೆ ಹುಡ್ಗಿಗೆ ಗಣ್ಣವ್ರು ಬಂದವ್ರೆ, ಅದಕ್ಕೆ ಜನ ಬಂದವ್ರೆ. ಗಣ್ಣವ್ರು ಬಂದಿದಾರವ? ಹ್ಮ್ ಸರಿ ಕಣ್ತಕ್. ಅಲ್ಲ ಕಣ್ಣೆ ಮಗ, ನನ್ನ ಮಗಳ ಮಗನ್ಗೆ ಮಾಡ್ಕೊಡು ಅಂತಂದ್ರೆ ಯಶೋದ ಮಾಡ್ಕೊಡಲ್ಲ ಅಂತಾಳಲ್ಲೇ, ನೀನೊಂದ್ ಮತ್ತೆ ಹೇಳವ. ನನ್ನ ಮಗಳ ಮಗ ಹಿಂಗೆ ಏನ್ ಕಮ್ಮಿ ಆಯ್ತದವ, ಜೋರಾಗ ಆಸ್ತಿ ಅದೇ ಇದದೇ ಮಾಡ್ಕೊಳ್ಳಿ. ಆ ಯಾರ್ಗೆ ಯಾಕೆ ಕುಡ್ಕೊಂಡ? ಏ ಹೋಗಮ್ಮ, ಒಂದ್ ಹೆಣ್ಮಗಿನ ಬಾಳ ಮಾಡ್ಬೇಡ ನೀನು. ನಿನ್ ಮಗಳ ಮಗ ಎಂತ ಕುಡ್ಕ ಹೇಳು, ಅಂತ ಹುಡುಗಿಗೆ ಅಂತ ಹುಡುಗನ್ಗೆ ಇಂಥ ಹುಡುಗಿ ಕೊಟ್ಟಾರೆ. ಹೋಗು, ಮಾಡಕ್ಕೆ ಎಮ್ಮೆ ಇದ್ರೆ ಮಾಡೋಗು. ಇಲ್ಲ ಕಣವ ಮಗ, ಈಗ ಎಣ್ಣೆ ಕುಡಿಯೋದು ಬಿಟ್ಬಿಟ್ಟ ನನ್ನ ಮೊಮ್ಮಗ. ಒಂದ್ ಎಣ್ಣೆ ಕುಡಿಯಲ್ಲ, ಒಂದ್ ಬಿಡಿಸೋದಲ್ಲ, ಅದೇನು ಮಾಡ್ತಿಲ್ಲ ಕಣವ. ನೀನು ಇದು ಯಶೋದಂಗೆ ಹೇಳಿ ಇದ್ ಮಾಡ್ಕೊಡವ, ನಿನ್ ಜೊತೆ ನಿನ್ ಮಾತು ಕೇಳ್ತಾಳೆ ಕಣ ಯಶೋದ. ಯವ್ವ ತಾಯಿ, ನಿನ್ ಮಗಳು ಮೊದ್ಲೇ ರಬಾಜಿ, ಅದ್ರೊಳಗೆ ಈ ಹುಡುಗಿ ಸಾಧು ಹುಡುಗಿ, ಈ ಹುಡುಗಿನ ತಗೊಂಡೋಗ ನಿನ್ ಮಗಳು ತಾ ಸೇರ್ಸ್ಬಿಟ್ರೆ ಏನಿಲ್ಲ, ಆ ಹುಡುಗಿ ಕತೆ ಮುಗ್ದಂಗೆ. ಹೋಗು, ಒಂದ್ ಹೆಣ್ಮಗಿನ ಬಾಳ್ ಮಾಡ್ಬೇಡ ನೀನು ಸುಮ್ನೆ. ಅಲ್ಲ ಲಕ್ಷ್ಮಿ, ನಾನು ನಿಮ್ಮ ಅತ್ತೆ ನೀನು ಜಗಳ ಆಡಿದಾಗ ಎಲ್ಲ ಸಲ ನಿನ್ನ ವಯಸ್ಕ ಮಾತಾಡ್ತೀನಿ. ಈಗ ಒಂದ್ಸಲಿ ನನ್ನ ಮಗಳ ಪರವಾಗಿ ಮಾತಾಡಿ ಒಂದ್ ಹೆಣ್ ಕುದಿಸ್ಕೊಡು ಅಂತಂದ್ರೆ ಆಗಲ್ಲ ಅಂತಿಲ್ಲ ಲಕ್ಷ್ಮಿ. ಬಾ, ನಮ್ ತಕ್ಕೂ ಬರ್ತಿದ್ದಿ ಕಣ ಒಂದ್ ದಿವಸ. ಅಮ್ಮ, ಅದೇ ನಂಗೆ ಮಾತಾಡ್ತೀಯಲ್ಲ, ನಿಮ್ಮ ಅಮ್ಮಗ ಏನಾರ ಒಳ್ಳೆನಾಗಿದ್ರೆ ನಾನೇ ಹೆಸರು ಹಾಕೊಂಡು ಕೇಳ್ಬಿಟ್ಟು ಮಾಡ್ಕೊಡು ಅಂತ ಹುಡುಗನ ಕೊಡ್ತೀನಿ, ಯಾರು ಕೊಟ್ಟೆ ಅಂತಿದೆ. ನಿಮ್ಮ ಅಮ್ಮಗ ನೋಡಿದ್ರೆ ಒಟ್ಟು ಚಂಗ್ಲು, ಆ ಚಂಗ್ಲು ಹುಡುಗನ್ಗೆ ಇಂಥ ಹುಡುಗಿ ಮದುವೆ ಮಾಡ್ಬಿಟ್ಟು ಕಣ್ಣಲ್ಲಿ ನೋಡು ಅಂತಂದಿಯಾ? ಹೋಗು, ನಾವು ಒಂದ್ ಹೆಣ್ಣಾಗಿ ಒಂದ್ ಹೆಣ್ಮಗಿನ ಬಾಳ ಹಾಳು ಮಾಡ್ಬಾರ್ದು ಕಣ. ಅಯ್ಯೋ ಹೋಗವ, ಅಯ್ಯೋ ಹೆಂಗ್ ಮಾತಾಡ್ತಾಳ ನೋಡು. ಇವಳೊಬ್ಳು ಸತ್ಯ ಹರಿಶ್ಚಂದ್ರನ್ ತುಂಡು, ಸಾವಿರ ಸುಳ್ಳು ಹೇಳಿ ಒಂದ್ ಅದನ್ನ ಕಟ್ಟು ಅಂತಾರೆ. ಅಯ್ಯೋ ಯಪ್ಪ, ಬಾ. ನನ್ನ ಮಗ ಕುಡಿಯಲ್ಲ ಕಣವ, ಈಗ ಎಲ್ಲ ಬಿಟ್ಬಿಟ್ಟಾನೆ. ನೀನು ಈ ಎಣ್ಣೆ ಕೊಡ್ಸ್ತೀರ ಸಟ ನಿನ್ ಯಾರಂಗ ಹಿಂಗೆ ಹೇಳ್ಬೇಡ ನೀನು. ಹೋಗು ಸುಮ್ನೆ, ಎಲ್ಲಿ ಗಂಡರ ಮುಂದೆ ಇದ್ ಮಾಡ್ಬೇಡ, ಹೋಗೋಗತ್ತೆ ಸುಮ್ನೆ. ಅಯ್ಯೋ ಹೋಯ್ತೀನಿ ಗಂಟಗಳೇ, ಏನು ಉಣ್ಣಪ್ಪನಿದ್ದಾನೆ ನಾನು ಅಲ್ಲ ಅಷ್ಟು ಬಗ್ಗೆ ಹೇಳಿ ಹೆಸರಿಗೆ. ಇವಳಂಗೆ ಮಾಡ್ತಾಳೆ ಇವಳು ತಡಿ, ಇವಳಿಗೆ ಎಷ್ಟು ಇದ್ ಮಾಡಿದೀನಿ, ರತ್ತೆ ಬಯ್ಯನಾಗ ಒಡೆಯನಾಗ ಎಲ್ಲ ಬಿಡ್ಸ್ಕೊಂಡು ಎಷ್ಟು ಇದ್ ಮಾಡ್ತೀನಿ. ಹಾ ಅಂತದೊಳಗು ನೋಡು, ನನ್ನ ಮೊಮ್ಮಗನ್ ಒಂದು ಹೆಣ್ಣು ಕುದುರ್ಸ್ಕೊಡು ಅಂತ ಕುದುರ್ಸ್ಕೊಟ್ಟಾಳೆ. ಯಾಕೆ ಲಕ್ಷ್ಮಕ್ಕ ಹಿಂಗೆ ಗೊಣಿಕೊಂಡ್ ಗೊಣಿಕೊಂಡೈತಾಳೆ ಕಾಳಕ್ಕ, ಏನಂತ ಕೆಟ್ಟ ಮುಂಡಿಗೆ ನೋಡ್ದೆ ಅಕ್ಕ, ಯಶೋದನ್ ಮಗಳನ್ ಕೊಡ್ಸು ನನ್ನ ಮೊಮ್ಮಗನ್ಗೆ ಅಂತಾಳೆ. ನನ್ನ ಕೈಯಲ್ಲಿದ್ದಾರೆ, ನನ್ನ ಬಾಯಲ್ಲಿದ್ದಾರೆ ಅವರು, ಹಸನಕ್ಕನ ಹಸನಕ್ಕನ್ ಗಣ್ಣವೇ ನನ್ನ ಮಾತು ಕೇಳಾರೆ. ಅಯ್ಯೋ ನಿಮ್ಮ ಅತ್ತೆ ನಿನ್ಗೆ ನಿಮ್ಮ ಅತ್ತೆ ಕಾಪಾಡ್ಬಿಟ್ಟಿದ್ದೀನಿ, ಹಂಗ್ ಮಾಡಿದೀನಿ ಹಿಂಗ್ ಮಾಡಿದೀನಿ, ಒಂದು ಹೆಣ್ ಕೊಡ್ಸು ಅಂತ ಇಷ್ಟೆಲ್ಲ ಮಾತಾಡ್ತೀಯಲ್ಲ ಅಂತ ಬಾಯಿ ಬಂದಂಗೆ ಮಾತಾಡ್ಬಿಟ್ಟು ಕಣಕ್ಕ. ಇವಳಿಗೆ ಏನಕ್ಕ ಬಂದಿರೋದು? ಯಾವ ತಾಯಿ ಅಂತ ಕೆಲಸ ಮಾಡ್ಬಿಟ್ಟಿಯಾ? ಅವ್ನ ಮೊಮ್ಮಗ ಎಂತ ಹುಚ್ಚಂಗ್ಳು ಗೊತ್ತಾ ನಿನ್ಗೆ? ಯವ್ವ ಯಾವಾಗ್ಲೂ ಎಣ್ಣೆ ಅಂಗಡಿಲೇ ಇರ್ತಾನ ಅವನು, ಅವನ್ಗಾದ್ರೆ ಎಣ್ಗಿನ್ ಕೊಡ್ಸ್ಕಿಸ್ಬಿಟ್ಟಿಯ. ಅಯ್ಯೋ ಮರಗಿತ್ತಿ ತಾಯಿ ನಮ್ಮವ್ವ, ಹೆಣ್ಮಗಿನ್ ಬಾಳ ಮಾಡ್ಬೇಡ ಕಣವ. ನಂಗೂ ಗೊತ್ತು ಕಣಕ್ಕ, ನಾನು ಅದ್ನೇ ನಂದೆ ಹಂಗ ಅಂದದ್ಕೆ ಕುಣ್ಕೊಂಡ್ ಹೋಯ್ತಾವಳೆ ಮೆರ್ಕೊಂಡು. ಕುಣ್ಕೊಂಡು ಹೋಯ್ತಾಳ ಬಾ, ಇವಳು ತಕೋಗಿ ಎರಡೊತ್ತು ಉಣ್ಣೋದು ಅಷ್ಟಲ್ಲೇ ಅದ್ ನಾನು. ನೋಡಿದ್ರಕ್ಕ ಎಣ್ಣ ಏನಂದ್ರಕ್ಕ?
ನೋಡ್ತಾರ ಕಣ್ಣೆ ಮಗ, ನೋಡ್ತಾವ್ರೆ. ಅದೇನೋ ಗೊತ್ತಿಲ್ಲ, ಒಟ್ನಲ್ಲಿ ಏನೋ ಮಾತಾಡ್ತಾವ್ರೆ. ಮಾತಾಡ್ಲಿ ಅಂತ ನಾನು ಎದ್ದು ಆಚೆಗೆ ಬಂದೆ. ನೀವು ಮಾತಾಡ್ತಿದ್ರಲ್ಲ, ಯಶೋದಕ್ಕ ಯಾರೋ ಆಚೆ ಮಾತಾಡ್ದಂಗೆ ಆಗ್ತದೆ ಅಂದ್ಲು. ನಾನು ಅದಕ್ಕೆ ತಡೆ ನಾನೇ ನೋಡ್ತೀನಿ ಅಂದ್ಬಿಟ್ಟು ನಾನು ಆಚೆ ಬಿದ್ದು ಬಂದೆ. ಸರಿ ನಡಿ ನೋಡೋಣ ಏನಂದರೆ ಎಂತ ಅಂತ. ನಾನು ಎಂತ ಕಳಕ ಅಂತ ಇನ್ನೂ ಗೊತ್ತಿಲ್ಲ ಈ ಮುಂಡೇರ್ಗೆ. ಅಯ್ಯೋ, ಈ ಹುಡುಗಿಲ್ದೇ ಇದ್ರೇನು, ಈ ಹುಡುಗಿನ ತಪ್ಪನಾಗಿರೋ ಹುಡುಗಿ ತಂದು ಮದುವೆ ಮಾಡ್ತೀನಿ ನಾನು. ನನ್ನ ಮೊಮ್ಮಗನಿಗೆ ಹೆಸರಿಟ್ಟು ಮಾತಾಡ್ತಾರೆ ಕಂತ್ರಿ ಮುಂಡೇರು ಊರೊಳಗೆ. ನಾನು ನನ್ನ ಇದ ತಿನ್ನಕ್ ಪಾಠ ಬಿಟ್ಟವ್ರೆ ಕಂತ್ರಿ ಮುಂಡೇರು. ಎಳ್ಳು ಬೆಳಗಾನ ನನ್ನ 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 ಮಾತಾಡದೆ ಹೋದ್ರೆ ಕುಂಡೆ ತಿಂದಿಟ್ಟು ಅರ್ಗಲ್ಲ ಬಡ್ಡಿರ್ಗೆ. ಓ ನೋಡು ಹೆಂಗ್ ಮಾತಾಳೆ ಹೇಳು ಲಕ್ಷ್ಮಕ್ಕ, ಎಷ್ಟು ಕಷ್ಟ ಕಾಲದ ನಾನು ಆಗಿದ್ದೀನಿ, ಅದನ್ನೆಲ್ಲ ಮರ್ತ್ಬಿಟ್ಟವಳೆ. ಇವತ್ತ ಮಾತಾಡ್ತಾಳೆ, ನಿನ್ ಮೊಮ್ಮಗ ಕುಡಿತಾನೆ, ಹಂಗ್ ಮಾಡ್ತಾನೆ ಹಿಂಗ್ ಮಾಡ್ತಾನೆ ಅಂತ. ಯಾಕದೆ ಕಳಿ ಕೊಟ್ ಕೊಟ್ಕೊಂಡೈತಿರ ದಾರಿ ಉದ್ದಕ್ಕೂ? ಯಾಕಮ್ಮಿ ಏನೈತೆ? ಅಯ್ಯೋ ಬಾರಕ್ಕ, ಈ ಮುಂಡೇರು ನಮ್ಮ ಅಮ್ಮಗನ್ನ ಏನ್ ಇದ್ ಮಾಡ್ಕೊಟ್ಟಾರೆ ಕಣಕ ಊರೊಳಗೆ. ನಮ್ಮ ಅಮ್ಮಗ ಕುಡ್ದಾನಂತೆ, ಹಂಗಂತೆ ಹಿಂಗಂತೆ ಅಂತ ಮಾತಾಡ್ತಾರಲ್ಲಕ್ಕ ಕಂತ್ರಿ ಮುಂಡೇರು. ಅದಕ್ಕೆ ಸರ್ಯಾಗಿ ಇಳಿಸ್ಬಿಡ್ತಾ ಇದೀನಿ. ಯಾನನ್ ಸಾವ್ತಿರವ ಹಂಗೆಲ್ಲ ಮಾತಾಡೋರು? ಅಯ್ಯೋ ಗುಡ್ಸಟ್ಟಿರ ಅವರಲ್ಲವ, ಆ ತಾಯಮ್ಮಕ್ಕನೂ ಹಂಗೆ ಮಾತಾಡ್ತಾಳೆ, ಲಕ್ಷ್ಮಕ್ಕನು ಹಂಗೆ ಮಾತಾಡ್ತಾಳೆ ಕಣಕ್ಕ. ನೀನ್ ಯಾಕೆ ಹೋಗಿದ್ಲ ಅವ್ರ ತಕ್ಕೆ ಮಾತಾಡಕ್ಕೆ? ಅವ್ರು ಗುಡ್ಸಟ್ಟಿ ಮುಂಡೇರು ಅಂತ ಗೊತ್ತಿಲ್ಲ ನಿನ್ಗೆ? ಅಲ್ಲ ಕಣಕ್ಕ, ಯಶೋದನ್ ಮಗಳನ್ನ ನಮ್ಮ ಮಗಂಗ್ ಮಾಡ್ಕೊಳ್ಳೋಣ ಅಂತ ನೋಡ್ತಾ ಇದೀನಿ, ಮದ್ವೆ ಮಾಡ್ಕೊಳ್ಳೋಣ ಅಂತ. ಸರಿನೇ? ಏನು ನನ್ನ ಮೊಮ್ಮಗ ಕುಡಿತಾನೆ, ಹಂಗ್ ಮಾಡ್ತಾನೆ ಹಿಂಗ್ ಮಾಡ್ತಾನೆ, ನಿಮ್ಮ ಮೊಮ್ಮಗಂಗೆ ಹೆಣ್ ಕೊಟ್ಟಾರೆ ಅಂತ. ಅಯ್ಯಯ್ಯೋ, ಅವ್ರವ್ವನೇನು ಮಾತಾಡ್ತಾ ಇಲ್ಲ, ಹೆಣ್ಣೋರವ್ವ ಸುಮ್ಮನವಳೆ. ಇವ್ರು ಕತ್ರಿ ಮುಂಡೇರು, ಈ ಮುಂಡೇರು ಹೇಳ್ಕೊಡ್ತಾರ ಅವಳಿಗೆ. ಅಯ್ಯೋ ಬರವಾ, ನಮ್ಮೂರವರು ಎಂತ ಚಂಗ್ಲು ಮುಂಡೇರು ಅಂತ ಗೊತ್ತಿಲ್ವೇ? ಆ ಹುಡ್ಗಿನ ಹುಡ್ಗಿ ಮಾಡ್ಕೊಳಕ್ ಹೋಗಿದ್ದೆ ನೀನು. ಬಾ, ನಾನೆಲ್ಲರ ಬೇರೆ ಕಡೆ ತೋರ ಕೊಟ್ಟನು. ಹುಡ್ಗಿ ಏನ್ ಚೆನ್ನಾಗಿದ್ದದು, ಚೆನ್ನಾಗಿಲ್ಲ ಏನಿಲ್ಲ, ಯಾವಾಗ್ಲೂ ಮ್ಯಾದ್ನಂಗ್ ಮನೇಲೇ ಇರ್ತದದು. ಅದ್ನೇನ್ ಮಾಡ್ಕೊಂಡಿ ಕಣಕ? ಹುಡ್ಗಿ ಬಾಯ್ಸತ್ ಹುಡ್ಗಿ ಚೆನ್ನಾಗದೆ, ನನ್ನ ಮಗಳ್ತವ ಚೆನ್ನಾಗಿರ್ತಾಳೆ, ಹೆಂಗೋ ನನ್ನ ಮಗಳಿಗೆ ಹೆಂಗೋ ಇದ್ ಮಾಡ್ತಾಳೆ ಅಂತ ನಾನು ಪ್ಲಾನ್ ಮಾಡಿದ್ರೆ ಈ ಮುಂಡ್ಯರು ಹೆಂಗ್ ಇದ್ ಮಾಡ್ತಾರಕ್ಕ? ನನ್ನ ಮಗಳವೇ ಯಶೋದಕ್ಕನ ಮಗಳನ್ನ ಮಾಡ್ಕೊಡು, ಯಶೋದಕ್ಕರ ಅಪ್ಪರ ಮನೇಲಿ ಅಲ್ವೇ, ಅಪ್ಪರವ್ರಿಗೆಲ್ಲ ನನ್ನ ಮಗಳು ಕೊಟ್ಟಿರೋದು. ಯಶೋದಕ್ಕರ್ ಬರೀ ಹೆಣ್ಮಕ್ಳು, ಅಲ್ಲೂ ಜೋರಾಗಿ ಆಸ್ತಿ ಇದೆ ಊರಲ್ಲಿ, ಅದಕ್ಕೆ ಯಾವ ಆಸ್ತಿನೂ ನನ್ನ ಮಗಳಿಗೆ ಸಿಗ್ತದೆ, ಹೆಂಗೋ ಇದ್ ಮಾಡ್ಕೊಳ್ಳೋಣ ಅಂತ ನಾನು ಮಾಡಿದ್ರೆ ಈ ಮುಂಡೇರು ಎಂತ ಇದ್ ಮಾಡ್ತಾರಕ್ಕ ಚಂಗ್ಲು ಮುಂಡೇರು. ಕಣಗಿ ಯಶೋದರ ಅಕ್ಕ ಇಬ್ರೇ ಅಲ್ಲಿರೋರು, ಅವ್ರ ಗಂಡ್ ಮಕ್ಳೆಲ್ಲ ಜೋರಾಗಿ ಆಸ್ತಿ ಇರ್ಬೇಕು ಅವ್ರ ಅಪ್ಪಂಗೆ. ಜೋರಾಗಿ ಏನಕ್ಕ ಕೂರ್ಗೆ ಗಟ್ಲೆ ಇದೆ ಆಸ್ತಿ ಅಪ್ಪನಿಗೆ, ಜೋರಾಗಿ ಅವ್ರವ್ರುವೆ. ಊರ್ ಪಟೇಲ ಅವನು, ನಮ್ಮ ನನ್ನ ಮಗಳೂರ್ಗೆ ಅವನೇ ಪಟೇಲಪ್ಪ. ಅದಕ್ಕೆ ಯಶೋದನ್ ಮಗಳು ಹೆಂಗಾರ ಮಾಡಿ ನನ್ನ ಮೊಮ್ಮಗನ ಮದುವೆ ಮಾಡ್ಬಿಟ್ರೆ ಹೆಂಗೋ ಅವ ಆಸ್ತಿ ಎಲ್ಲ ಇವಳು ಭಾಗದ ಆಸ್ತಿ ಎಲ್ಲ ಮಗಳಿಗೆ ಕೊಡ್ತಾಳೆ, ಹೆಂಗೋ ಆಯ್ತದೆ ಮಾಡ್ಕೊಂಡ್ರೆ ಅಂತ ನಾನು ಪ್ಲಾನ್ ಮಾಡಿದ್ರೆ ಈ ಮುಂಡೇರು ಏನಕ್ಕ ನನ್ನ ನಾಯಿಗೆ ಕೊಡ್ತಾ ಇಲ್ಲ, ಕೆಟ್ಟ ಮುಂಡೇರು ನಮ್ಮ ಊರ್ ಬಡ್ಡಿರು. ನಮ್ಮೂರವ ಚಂಗ್ಲು ಮುಂಡೇರು ಚಂಗ್ಲು ಮುಂಡೇರು ಕಿತ್ತೋದ್ಲ ಹೊಡಿರು. ಮದ್ವೆಗೆ 1000 ಸುಳ್ಳು ಮದುವೆ ಮಾಡು ಅಂತಾರೆ. ಇದು ಕೇಳರವ ನಮ್ಮೂರರು ಕಂತ್ರಿ ಮುಂಡೇರ್ ಕಣ್ ಬಾ, ಆಯೋ ಅವರೆಲ್ಲ ಆಗೋಟಾರ. ಇಲ್ಲ ಕಣಕ್ಕ, ಏನಾರ ಮಾಡಿ ನನ್ನ ಮಗಳ ಮಗನ ಮದುವೆ ಮಾಡು ಅಂದ್ರೆ ಮಾಡಿದೆ ನಾನು, ಏನಾರ ಆಗ್ಬಿಡ್ಲಿ ಇವತ್ತ. ಬೇರೆ ಗಂಡರ್ ಬಂದಾರೆ, ಬಸ್ ಸ್ಟಾಪ್ ತಗೋ ಕುತ್ಕೋತೀನಿ, ಅವ್ರು ಬರ್ತಾರಲ್ಲ, ಇಲ್ಲದು ಸಲ್ಲದು ಹೇಳಿ ಮದ್ವೆಗೆ ತಕ್ತೀನಿ. ನನ್ನ ಸುಮ್ಮನೆ ಬಿಡ್ತೀನಿ ಅಂತ ಅನ್ಕೊಂಡವ್ರೆ. ಹಂಗ್ ಮಾಡಿಯಾ ನಡಿ, ನಾನು ಬರ್ತೀನಿ ಬೇಕಾರೆ, ನಾನು ಒಂದೆರಡು ಮಾತು ಹೇಳೋಣ ಹೇಳ್ತೀನಿ. ಕಿತ್ತಕ್ಕ ನಿನ್ನ ಮಗಳ ಮಗನಿಗೆ ಮದುವೆ ಮಾಡ್ಕೋ, ಏನೋ ಅಷ್ಟೋ ಇಷ್ಟು ನನಗೇನೋ ಒಂದಿಷ್ಟು ನೋಡು, ನನಗೇನೋ ಒಂದಿಷ್ಟು ಕೊಡು, ನಾನು ಹೊಸಿಯಾ ಎಲ್ಲಿ ನಿಂಗೆ ಇದು ಮಾಡ್ಕೊಡ್ತೀನಿ, ಸಹಾಯ ಮಾಡ್ಕೊಡ್ತೀನಿ. ಆಯ್ತು ಕಣ್ ಬಾರಕ್ಕ ಸರಜಕ್ಕ, ಆಯ್ತು ಬಾ. ನಿನ್ಗಿಲ್ದೇನಕ್ಕ ಬಾ, ನಿನ್ಗೆ ನನ್ನ ಮಗಳ ಮದುವೆ ಆಗ್ಬಿಟ್ರೆ ನಿನ್ಗೊಂದೇ 1000 ಚಿನ್ನನೇ ಕೊಡ್ತೀನಿ ಕಣ್ ಬಾ, ನನ್ನ ಮಗಳ ಕೈಲಿ ಕೊಡ್ತೀನಿ ಬಾ, ತಲೆ ಕಸ್ಕೊ ಬಾ, ಬಾ ಮಾತಾಡ, ಬಸ್ ಸ್ಟಾಪ್ ತಗೊಂಡ್ ಬಾ. ಹೋಗ್ 1000 ಚಿನ್ನ ಕೊಡ್ತೀನಿ, ನಡಿ ನಡಿ, ಏನಾರ ಆಗಿದ್ದಾಗ್ಬಿಡ್ಲಿ ಕಣ್ಲೆ, ನಿನ್ ಕೆಲಸ ನನ್ನ ಕೆಲಸ. ಇವತ್ತು ಏನಾರ ಮಾಡಿ ಗಣ್ಣವ್ರಿಗೆ ಇಲ್ಲ ಸಲ್ಲದ್ ಹೇಳ್ಬಿಟ್ಟು ಕಳ್ಸನ್ ನಡಿ. ಬರಕ ಬಸ್ ಸ್ಟಾಪ್ ಹೋಗೋಣ, ಮಂಟ್ಕಿನ್ ಪುಟಾರವರು.
ಅಂದಂಗೆ ನಿಮ್ಮ ಹುಡುಗ ಏನು ಕೆಲಸ ಮಾಡ್ಕೊಂಡಿರೋದು?
ಒಂದು ITI ಮಾಡ್ಕೊಂಡವನೆ, ಬೆಂಗಳೂರಲ್ಲಿ ಯಾವುದೋ ಒಂದು ಕೆಲ್ಸಕ್ಕೆ ಹೋಯ್ತಾನೆ. ಹೆಂಗೋ ಒಂದು 15, ಒಂದು 12,000 ಸಂಬಳ ಕೊಡ್ತಾರೆ. ಹೆಂಗೋ ಮಾಡ್ಕೊಂಡವನೇ, ಕೆಲಸನೂ ಪರ್ಮನೆಂಟ್ ಆಗದೆ.
ಗೌರ್ಮೆಂಟ್ ಕೆಲ್ಸನಾ?
ಅಲ್ಲ, ಗೌರ್ಮೆಂಟ್ ಕೆಲಸ ಅಲ್ಲ, ಮಾಮೂಲಿ ಕೆಲಸನೇ. ಕಂಪ್ನಿ ಕಡೆಯಿಂದನೇ ಪರ್ಮನೆಂಟ್ ಮಾಡ್ಕೊಟ್ಟವ್ರೆ.
ಹಂಗೆ ಸರಿ ಕಣಪ್ಪ, ಆಯ್ತು ತಡಿ, ಹುಡುಗಿ ಬರಳ್ತೀನಿ. ಮಗ ಮಗ ಬಾರವ.
ಕಣಪ್ಪ, ನನ್ನ ಮಗಳು ಒಂದು 8ನೇ ಕ್ಲಾಸ್ ಗಂಟ ಓದವಳೆ.
ಕಿವಿ ಕೇಳ್ತವೆ ಕಣೋ, ಹುಡುಗಿಗೆ ಕಿವಿ ಕೇಳ್ತವೆ.
ಏನೋ ಮನೇಲಿ ಕೆಲಸ ಐತ, ವಾಗ್ತಾನ ಕಲ್ತ್ಕೊಂಡು ಅವಳೀಗ ಮನೇಲಿ. ಮುಂದಕ್ಕೆ ಓದಿಸ್ತೀನಿ ಅಂದ್ಲು ನನ್ನ ಹೆಂಡ್ರು. ನಮ್ಮವ್ವ ಬದುಕಿರ್ಲಿನಾಗ ಓದಕ್ ಬಿಡದೆ ಓದ್ಲು. ಆಗ್ಲೇ ಮದುವೆ ಮಾಡ್ಬೇಕು ಮದುವೆ ಮಾಡ್ಬೇಕು ಅಂತ ನಾವು ಓದಾಗೆ ನೋಡ್ತಾ ಇದ್ದೀವಿ. ಎಲ್ಲಾರು ಒಳ್ಳೆ ಸಂಬಂಧ ಬಂದ್ಬಿಟ್ರೆ ಮಾಡ್ಕೊಟ್ಬಿಡ್ತೀವಿ.
ಹಂಗೆ ಒಂಚೂರು ಮುಂದಕ್ಕೆ ನಡ್ಕೊ ಬರವ, ನಿಂತವೆ ನಿಂತ್ಕೊಬೇಡ, ಬರವ ಇಲ್ಲಿ ಗಂಟೆ ನಡ್ಕೊಂಡು ಹಂಗೆ ನಡ್ಕೊಂಡು ಹೋಗವ. ಹಾಂ, ಕಾಲು ಚೆನ್ನಾಗವೆ, ಓಡಾಡ್ತಿದ್ದಿ. ಹಂಗೆ ಒಂದು ಮಾತಾಡವ ನೋಡೋಣ, ಹೆಂಗ್ ಮಾತಾಡಿ.
ಅಮ್ಮ, ಅದು ಏನ್ ಮಾತಾಡ್ಲಿ?
ಒಂದು ಪದ ಗಿದ ಹೇಳವ, ಚೆನ್ನಾಗಿರದ. ಯಾವ್ದಾದ್ರು ಒಂದು ಪದ ಹೇಳು, ಕೇಳಿಸ್ಕೊಂಡವು. ಡ್ಯಾನ್ಸ್ ಬಂದತೆ, ಅಡ್ಗೆ ಮಾಡಕ್ ಬಂದತೆ, ಒಕ್ತನೆಲ್ಲ ಮಾಡ್ಕೊಂಡೋದ್ಯವ, ಬಟ್ಟೆ ಒಗೆಯೋದು, ಹಾಲು ಕರಿಯೋದು, ಮನೆಯೆಲ್ಲ ಕೆಲಸ ಎಲ್ಲ ಒಕ್ತನ ಬಂದದವ.
ಎಲ್ಲ ಹೊಸಸಿ ಬರ್ತದೆ ಕಣಮ್ಮ, ಎಲ್ಲಾನು ಕಲ್ತ್ಕೊಂಡಿದೀನಿ, ನಮ್ಮವ್ವ ಎಲ್ಲಾನು ಹೇಳ್ಕೊಟ್ಟದೆ.
ಒಳ್ಳೇದಾಯ್ತು ಬಿಡವ, ಒಳ್ಳೇದಾಯ್ತು ಕಣ್ತಗ.
ಏಯ್, ನಿಮ್ಮವ್ವ ಸುಮ್ಮನಿರೋನು ನೋಡಿ ಹೆಂಗಾಡದ. ಅಯ್ಯಯ್ಯೋ, ಅವಳಿಗೇನು ಹೋಗಿ ಮುಗಿನ ಕಿವಿಡಿನ ಹುಡುಗಿ ಹಂಗ ಆಡ್ತಾಳಲ್ಲ ಹುಡುಗಿನ.
ಇವಾಗ ಸುಮ್ಮನಿರವಾ, ಯಾಕೆವಾ?
ಸುಮ್ಮನೆ ಕುತ್ಕೊಳ್ಳ. ಆಮೇಲೆ ಹುಡ್ಗಿಗೆ ಏನಾರು ಮಾತು ಬರ್ದೆಯಾ, ಕಿವಿ ಕೇಳ್ದೆಯಾ, ಕಾಲಿಗೆ ಚೆನ್ನಾಗಿಲ್ಲ ಅಂತಂದ್ರೆ ಆಮೇಲೆ ಮದುವೆ ಮಾಡ್ಕೊಂಡ್ಮೇಲೆ ಏನ್ ಮಾಡ್ಕೊಳ್ಳೋದು? ಇವಾಗಲೆಲ್ಲ ನೋಡ್ಬೇಕು ಕಣ. ಒಂದ್ ಪದ ಗಿದ ಆಡವ ಹಂಗೆ.
ಅಮ್ಮ, ನನಗೆ ಪದ ಯಾವ ಬರಲ್ಲ ಕಣಮ್ಮ.
ಬೆಳಿಗ್ಗೆ ರಾಗಿ ಬಿಸಲ್ವವ, ರಾಗಿ ಬಿಸಿ ಭತ್ತ ಕುಟ್ಟಿ ಅವೇನು ಮಾಡಲ್ವವ, ಅವಾಗೆಲ್ಲ ಪದ ಗಿದ ಆಡಲ್ ನೀನು?
ಇಲ್ಲ ಕಣವ, ನಮ್ಮ ಮನೇಲಿ ಅಡಿಗೆ ಬೀಸಲ್ಲ. ಒಂದು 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 20 ರೂಪಾಯಿ ಖರ್ಚಾದ್ರೆ ಆಯ್ತದೆ ಅಂದ್ಬಿಟ್ಟು ಮಿಷಿನಲ್ಲಿ ಮಾಡಿಸ್ಕೊಂಡು ಬರ್ತೀನಿ ನಾನು. ಪೇಟೆಗೆ ತಗೊಂಡೋಗಿ ಮಿಷಿನಲ್ಲಿ ಮಾಡಿಸ್ಕೊಂಡು ಬರ್ತೀನಿ ಕಣವ.
ಓಹೋ ಹೋ, ಸಾವುಕಾರ ಕಣಪ್ಪ ನೀವು ಹಂಗಾರೆ. ಹ್ಮ್, ನಮ್ಮನೆ ಕುತ್ಕೊಂಡು ತಿನ್ನಷ್ಟಿದ್ರು ಇವತ್ತುವೆ ನಾವು ಸಸದಿರೋ ರಾಗಿ ಬೀಸ್ಲೇಬೇಕು ನಮ್ಮನೇಲಿ.
ಓ, ಹೇಳ್ಕೊಟ್ರೆ ಕಲ್ತ್ಕೋತಾಳ ಬಿಡಮ್ಮ, ಹೇಳ್ಕೊಟ್ರೆ ನನ್ನ ಮಗ್ಳಂಗೇನಿಲ್ಲ ಕಲ್ತ್ಕೋತಾಳ ಕಣ. ಇವಳಾರವ ಕಾಗೆ ಮುತ್ಕಿ, ನಮ್ಮ ಅತ್ತೆಗಿಂತ ಕಡಿಯಾಗವಳು. ಅಯ್ಯೋ ನೋಡಿ, ಇವಳು ಇನ್ನು ಹೆಂಗವಳೆ. ನಮ್ಮ ಅತ್ತೆನೇ ಒಂದ್ ಕೈ ವಾಸಿ ಅನ್ನಂಗವಳವ. ಈಗ್ಲೇ ಹೆಣ್ಣು ನೋಡಕ್ ಬಂದಾಗ್ಲಿ ಪಟ್ಟಿ.
ಯಾಸಟ ಒಂದ್ ಪದ ಹಿಂಗ ಅನ್ನು.
ನಂಗ್ ಪದ ಯಾವ ಬರಲ್ಲ.
ಅಯ್ಯೋ ಶಿವನೇ ಹೋಗು, ಇನ್ಯಾ ಸೀಮೆ ಹಣ್ಣು ನೀನು, ಒಂದ್ ಪದ ಕಲ್ತಿಲ್ಲ, ಒಂದ್ ಇದ್ ಕಲ್ತಿಲ್ಲ ಅಂತಿದ್ದಿ. ಅಯ್ಯೋ ಹೋಗು. ಆಯ್ತು, ಈಗ ವರದಕ್ಷಿಣೆದ್ ಮಾತಾಡೋಣ. ಏನ್ ಕೊಟ್ಟಿರಪ್ಪ ಹುಡ್ಗನ್ಗೆ?
ಅದೇ ಹೇಳ್ದಲ್ಲಮ್ಮ, 6,000 ಚಿನ್ನ ಕೊಡ್ತೀವಿ. ನನ್ನ ಮಗಳ ಮೇಲೆ 6,000 ಚಿನ್ನ ಹಾಕಿ ಮದುವೆ ಮಾಡ್ಕೊಡ್ತೀವಿ. ಹುಡುಗನ್ಗೊಂದು ಉಂಗುರ ಕೊಡ್ತೀವಿ, ಒಂದು ವಾಚ್ ಕೊಡ್ತೀವಿ ಅಷ್ಟೇ. ನಮ್ಮ ಕೈಲಿ ಆಗದೆ ಅಷ್ಟು, ಅದ್ರ ಮೇಲೆ ನಮ್ಗೆ ಸಕ್ತಿಲ್ಲ.
ಆ ರಾಗಿನೂ ಭತ್ತನೂ ಮಿಷಿನಲ್ಲಿ ಕುಡ್ಸ್ಕೊಬತ್ತೀನಿ ಅಂತಿದ್ದಿ, ಇಷ್ಟೇ ಸಕ್ತಿನಿ ನಿಮ್ಗೆ? ಬರೀ 6,000ನು?
ಕಣವ, ಏನೋ ಮನೇಲಿ ಭಂಗ ಅಂತ, ನಮ್ದು ಭಂಗಗಳವಲ್ಲವ. 6,000 ಚಿನ್ನ ಕೊಟ್ಟು ಮದುವೆ ಮಾಡ್ಕೊಡ್ತೀನಿ ನೋಡವ.
ಅಯ್ಯೋ, ನಮ್ಮ ಹುಡುಗನ್ಗೆ 20,000 ಕೊಡ್ತೀನಿ, 30,000 ಕೊಡ್ತೀನಿ, ಮೋಟರ್ ಸೈಕಲ್ ಕೊಡ್ತೀವಿ, ಅದು ಕೊಡ್ತೀವಿ, ಇದು ಕೊಡ್ತೀವಿ ಅಂತ ಹೆಣ್ಣವರು ಕ್ಯೂ ನಿಂತವ್ರೆ. ಅದೇನೋ ನನ್ನ ಸೊಸೆ ನಮ್ಮ ಅಪ್ಪನ ಮನೆ ಕಡೆ ಸಂಬಂಧ ಉಳ್ಕೊತದೆ ಅಂತ ಬಂದವಳು ಇಲ್ಲಿ ಹೆಣ್ಣಿಗೆ.
ಅದೇನೋ ನಿಜ, ಅವಳುವೆ ನಾವುವೇ ನಮ್ಮ ಒಂದೇ ಊರಲ್ವೇ. ಅವಳು ಏನೋ ಸಂಬಂಧ ಅಂತ ಬಂದವಳೆ, ನೋಡೋಣ ಋಣಾನುಬಂಧ ಯಾರ್ದು. ನಾವೇ ಹತ್ರ ಸಂಬಂಧ ಅಲ್ಲ, ದೂರದ ಸಂಬಂಧ. ಏನೋ ನಮ್ಮವಳು ಅನ್ನೋವತ್ಗೆ ಹಂಗೆ ಅಲ್ಲೋ ಸಿಕ್ಕಿ ಹೇಳೋವತ್ತಿಗೆ ಹಿಂಗೆ ಅದೇ ನನ್ನ ಮಗಳನ್ನ ನೋಡ್ಕೊಂಡು ಹೋಗು ಅಂತ ಅವಳಿಗೆ ಹೇಳೋವತ್ತಿಗೆ ಬಂದವಳು ಇವತ್ತ. ನೋಡಿ, ನಮ್ದು 6,000 ಚಿನ್ನ ಮದುವೆ ಮಾಡ್ಕೊಡ್ತೀವಿ ಅಷ್ಟೇ, ಅದ್ರ ಮೇಲೆ ನಾವು ಸಕ್ತಿ ಇಲ್ಲ ಕಣವ.
ಮಗ ಬಾ, ನಾವು ಯಾವ್ದನ್ನೇ ಹೇಳ್ ಕಳಿಸ್ತೀವಿ ಕಣವ. ನೋಡ್ತೀವಿ, ಮನೆಗೆ ಹೋಗಿ ಮಾತಾಡ್ಬಿಟ್ಟು ಹೇಳ್ ಕಳಿಸ್ತೀವಿ.
ಹೇಳ್ ಕಳ್ಸಕ್ಕೆ ಏನಿದೆವ, ಇಲ್ಲೇ ಹುಡ್ಗನ್ ಕೇಳ್ತೀನಿ, ಅವ್ನಿಗೇನಾರ ಇಷ್ಟ ಆದೆ ಅಂದ್ರೆ ಮಾಡ್ಕೊಳ್ಳೋಣ. ಹುಡ್ಗಿನೂ ಚೆನ್ನಾಗದೆ ಕಣ. ಹಂಗ್ಲ ಮಗ, ಹುಡ್ಗಿ ಓಕೆನ್ಲಾ?
ನೀವು ಹೆಂಗೆ ಹೇಳ್ತೀರ ಹಂಗೆ ಕಣಪ್ಪ, ನಂದೇನಿಲ್ಲ, ನನಗೇನೆ ಎಲ್ಲ ಇಷ್ಟ ಆಯಿತು.
ನೋಡ್ರಪ್ಪ, ಹುಡ್ಗನ್ಗೇನೆ ಇಷ್ಟ ಆಗದೆ ಕಾಗೆ ಮುತ್ಕಿ ಬೇರೆ ಅವಳಲ್ಲ. ನೋಡೋಣ ಹೆಣ್ಣು ಹೆಂಗೆ ಏನು ಮುಂದೆ ವರದಕ್ಷಿಣೆ ಕೊಡೋದು ತಗೊಳ್ಳೋದು ಬಿಡೋದು ಎಲ್ಲ ಹೆಂಗೆ ಏನೇನು ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಈ ಕತೆ ನಿಮ್ಗೆ ಏನಾದ್ರು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಫ್ರೆಂಡ್ಸ್ ಮತ್ತೆ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಮತ್ತೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಪ್ಪ ದಯವಿಟ್ಟು.